ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಮೈಸೂರಿನ ರಿಂಗ್ ರಸ್ತೆಯಲ್ಲಿರುವ ನಿರ್ಮಲಾ ಸೂಪರ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ನಲ್ಲಿ ವಿನೂತನವಾಗಿ ರೋಗಿಯ ಕಡೆಯವರಿಗೆ ಸಸಿ ನೀಡುವ ಮೂಲಕ ಮತ್ತು ಹಾಸ್ಪಿಟಲ್ನ ಆವರಣದಲ್ಲಿ ಸಸಿ ನೆಡುವ ಮೂಲಕ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸಲಾಯಿತು. ನಿರ್ಮಲಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ವ್ಯವಸ್ಥಾಪಕ ನಿರ್ದೇಶಕರಾದ ಬಸವರಾಜ್ ಹಾಗೂ ಅವರ ಶ್ರೀಮತಿ ನಿರ್ಮಲಾ ಬಸವರಾಜ್ ಅವರು ಹಾಸ್ಪಿಟಲ್ನ ಆವರಣದಲ್ಲಿ ತಮ್ಮ ಸಿಬ್ಬಂದಿಯೊಂದಿಗೆ ಸಸಿ ನೆಟ್ಟು ನೀರೆರೆಯುವ ಮೂಲಕ ಹಾಗೂ ಹಾಸ್ಪಿಟಲ್ಗೆ ಬಂದಿದ್ದ ರೋಗಿಯವರ ಕಡೆಯವರಿಗೆ ಸಸಿಯನ್ನು ವಿತರಿಸಿದರು. ನೈಸರ್ಗಿಕ ಸಂಪತ್ತನ್ನು ಉಳಿಸುವ ನಿಟ್ಟಿನಲ್ಲಿ ಹಾಗೂ ಜನರಲ್ಲಿ ಪರಿಸರದ ಬಗ್ಗೆ ಅರಿವು ಮೂಡಿಸುವಂತಹ ನಿಟ್ಟಿನಲ್ಲಿ ಈ ಕಾರ್ಯವನ್ನು ರೂಪಿಸಿದ್ದು ಮತ್ತು ಅದರ ಆರೈಕೆ ಹೊಣೆಯನ್ನ ತಮ್ಮ ಸಿಬ್ಬಂದಿಗೆ ವಹಿಸಿದ್ದಾರೆ.
ಈ ದಿನ ತಮಗೆಲ್ಲ ಗೊತ್ತಿರೋ ಹಾಗೆ ವಿಶ್ವ ಪರಿಸರ ದಿನ, ವರ್ಲ್ಡ್ ಎನ್ವೈರನ್ಮೆಂಟ್ ಡೇ. ಅದರ ಪ್ರಯುಕ್ತವಾಗಿ ನಮ್ಮ ನಿರ್ಮಲಾ ಹಾಸ್ಪಿಟ್ಲ್ ವತಿಯಿಂದ ನಾವು ಒಂದು 500 ಗಿಡಗಳು ಹಾಕಬೇಕು ಅಂತ ಒಂದು ಮಾಡಿ ಅದನ್ನು ಇನಾಗ್ರೇಷನ್ ಸಲುವಾಗಿ ಇವತ್ತು ಒಂದು 5 ಗಿಡ ಇವತ್ತು ನಮ್ಮ ಹಾಸ್ಪಿಟ್ಲ್ ಅಕ್ಕಪಕ್ಕ ರೋಡಲ್ಲಿ ಹಾಕಿದ್ದೀವಿ. ಇದೇ ಥರ ಈ ಎಲ್ಲ ಖಾಲಿ ಇರುವಂಥ ಜಾಗಗಳಲ್ಲಿ ನಾವು ಒಂದು 500 ಗಿಡ ನೆಡಬೇಕು ಅಂತ ಒಂದು ಗಿಡಗಳು ರೆಡಿ ಮಾಡಿ ಇಟ್ಟಿದ್ದೇವೆ. ಇವತ್ತು ಅಥವಾ ನಾಳೆ ಅದನ್ನು ಹಾಕೋಣ ಅಂತ. ಎಲ್ಲ ನಿಮಗೆ ಬೇಸಿಗೆಯಲ್ಲಿ ಮೈಸೂರಲ್ಲೇ ಟೆಂಪ್ರೇಚರ್ ಕೂಡ 42 ಡಿಗ್ರಿ ಆಗಿತ್ತು, ಮತ್ತು ಡೆಲ್ಲಿಯಲ್ಲಿ 52 ಡಿಗ್ರಿ ಆಗಿ ಎಷ್ಟೊಂದು ಜನಗಳು ಹೀಟ್ ಸ್ಟ್ರೋಕಿಂದ ಎಷ್ಟೊಂದು ಒಂದು ಅವರ ಜೀವನ ಕಳ್ಕೊಂಡಿದ್ದಾರೆ. ಹಾಗಾಗಿ ಇವತ್ತು ನಮ್ಮದು ಪರಿಸರ ಮಾಲಿನ್ಯ ಎಷ್ಟು ಹೋಗ್ತಾ ಇದೆ ಮತ್ತು ನಮ್ಮದು ಹವಾಮಾನ ಬದಲಾವಣೆ ತುಂಬ ವಿಪರೀತವಾಗಿ ತುಂಬ ಹೈ ಟೆಂಪ್ರೇಚರ್ ಹೋಗುತ್ತೆ, ಅದೇ ಥರ ತುಂಬ ಲೋ ಟೆಂಪ್ರೇಚರ್ ಆಗುತ್ತೆ. ಇದಕ್ಕೆಲ್ಲ ನಾವು ಏನಂದರೆ ನಾವು ನೈಸರ್ಗಿಕವಾಗಿರುವಂಥ ಸಂಪತ್ತನ್ನು ನಾವು ಉಳಿಸ್ಕೋತಾ ಇಲ್ಲ. ನಮ್ಮ ಮಾನವ ಇದಕ್ಕೋಸ್ಕರವಾಗಿ ನಮ್ಮ ಕಾಡುಗಳನ್ನು ಕಡಿದು, ಮರಗಳನ್ನು ಕಡಿದು, ನಮ್ಮ ಇದನ್ನೇ ಒಂದು ನೈಸರ್ಗಿಕ ಸಂಪತ್ತನ್ನು ಹಾಳು ಮಾಡ್ತಾ ಇದ್ದಾರೆ ಎಲ್ಲ ಜನಗಳು. ಅದು ತುಂಬ ಪಾಪ್ಯುಲೇಷನ್ ಕೂಡ ಜಾಸ್ತಿ ಆಗ್ತದೆ. ಹಂಗಾಗಿ ಇದು ನೈಸರ್ಗಿಕ ಸಂಪತ್ತನ್ನು ತುಂಬ ಉಪಯೋಗಿಸ್ಕೊತಾ ಇದ್ದಾರೆ. ಇದಕ್ಕೋಸ್ಕರ ಇವತ್ತೊಂದು ಅರಿವು ಜನರಿಗೆ ಒಂದು ಜಾಗೃತಿ ಮೂಡಿಸಲು, ಅರಿವು ಮೂಡಿಸಲು ಎಲ್ಲ ಈ ಥರ ಗಿಡಗಳು ಇಟ್ಟರೆ, ಗಿಡಗಳನ್ನ ನೆಟ್ಟರೆ ಒಬ್ಬೊಬ್ಬ ಒಂದು ಪರ್ಸನ್ನು ಎರಡೆರಡು ಗಿಡ ಹಾಕಿದ್ರೆ ಇವತ್ತಿನ ದಿನ 140 ಕೋಟಿ ಜನಗಳು 280 ಕೋಟಿ ಗಿಡಗಳನ್ನ ಹಾಕ್ಬೋದು ಇಡೀ ನಮ್ಮ ದೇಶ.
ವಿಶ್ವ ಪರಿಸರ ದಿನದಲ್ಲಿ ಪರಿಸರ ಮಾಲಿನ್ಯಕ್ಕೆ ಕಾರಣಗಳು ಏನಾಗಿದೆ, ಸ್ಪೆಷಲಿ ಹಾಸ್ಪಿಟ್ಲಲ್ಲಿ ಯಾಕೆ ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳಿದ್ರೆ, ಹಾಸ್ಪಿಟಲ್ ಒಂದು ಫೀಲಿಂಗ್ ಇರೋಂಥ ಒಂದು ಪ್ಲೇಸ್, ಅಂದರೆ ಒಂದು ತನ್ನದಾಗಿಸ್ಕೊಳ್ಳುವಂಥದ್ದು. ಸೊ ಈ ಒಂದು ನಿಟ್ಟಿನಲ್ಲಿ ಒಬ್ಬರಿಗೆ ಗಿಡ ಹಾಕಿ ಅದನ್ನು ನೋಡಿಕೊಂಡು ಒಂದು ಸಂಬಂಧ ಕಲ್ಪಿಸಬೇಕು, ಅದೊಂದು ದೃಷ್ಟಿ ಆಗಬೇಕು. ಸೊ ಅದೊಂದು ಬಾಂಡ್ ಬೆಳಿಬೇಕು ಅನ್ನೋದೊಂದು ಮಾಡಿರ್ತೀವಿ. ಹಾಗೇ ಬರೀ ಗಿಡ ನೆಡೋದು ಅಷ್ಟೇ ಅಲ್ಲ, ಈ ಪವರ್ ಅಂತ ಏನು ಹೇಳ್ತೀವಿ, ಎಲೆಕ್ಟ್ರಿಸಿಟಿ ಇರ್ಬೋದು, ಇದಿರ್ಬೋದು, ಅದನ್ನು ಸೇವಿಂಗ್ ಕೂಡ ಒಂದು ಪರಿಸರ ಮಾಲಿನ್ಯ ತಡೆಗಟ್ಟುವಂಥದ್ದು. AC usage ಆಗದೆ ಜಾಸ್ತಿ ಆಗದೆ ಇರೋಂಥದ್ದು, ಓಝೋನ್ ಲೇಯರ್ ಅದರಿಂದನೇ ಹಾಳಾಗೋದು, ಅದನ್ನು ತಡೆಗಟ್ಟೋದು. ಅಂದರೆ ಅದರ ಏನು ಪ್ರಯೋಜನ ಇಲ್ಲದೇ ಸುಮ್ಮನೆ ವ್ಯಯವಾಗಿ ಏನು ಉಪಯೋಗಿಸ್ಬಾರ್ದು ಅಥವಾ ವ್ಯಯ.
ಇದು ಪ್ರತಿ ವರ್ಷ ಜೂನ್ 5ನೇ ತಾರೀಕು ವರ್ಲ್ಡ್ ಎನ್ವಿರಾನ್ಮೆಂಟ್ ಡೇ ಅಂತ ನಾವು ಆಚರಿಸ್ತೀವಿ. ಇದನ್ನೇನಕ್ಕೆ ಆಚರಿಸ್ತೀವಿ ಅನ್ನೋದ್ರ ಬಗ್ಗೆ ಈಗಾಗಲೇ ಮಾಹಿತಿ ಕೊಟ್ಟಿದ್ದಾರೆ. ಎಲ್ಲರಿಗೂ ಜನರಿಗೆ ಪರಿಸರದ ಬಗ್ಗೆ ಒಂದು ಮಾಹಿತಿ ಇರಬೇಕು, ಪರಿಸರ ಸಂರಕ್ಷಣೆಯ ಬಗ್ಗೆ ಮಾಹಿತಿ ಇರಬೇಕು. ಈಗ ನಾವು ಹೇಗೆ ಗಿಡಗಳನ್ನ ನೆಟ್ಟು ಇನ್ನೊಂದಷ್ಟು ಗಿಡಗಳನ್ನ ನೆಡುವಂಥ ಪಣ ತೊಟ್ಟಿದ್ದೀವಿ.
ಈ ಸಂದರ್ಭದಲ್ಲಿ Doctor Manuprasad, Doctor Krishnakumar, Doctor Jeevan, Doctor Krishnakumar, Doctor Murali, Doctor Mukunda ಸೇರಿದಂತೆ ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಪರಿಸರ ಪ್ರಜ್ಞೆಯನ್ನ ವಿದ್ಯಾರ್ಥಿ ದೆಸೆಯಲ್ಲೇ ಮೂಡಿಸಿದರೆ ಪ್ರತಿಫಲ ಕಾಣಬಹುದು ಅಂತ ಖ್ಯಾತ ಸಾಹಿತಿ ಡಾಕ್ಟರ್ ಪ್ರದೀಪ್ ಕುಮಾರ್ ಹೆಬ್ರಿ ತಿಳಿಸಿದರು. ನಗರದಲ್ಲಿರುವ ಡ್ಯಾಫೋಡಿಲ್ಸ್ ಶಾಲೆಯಲ್ಲಿ ಡ್ಯಾಫೋಡಿಲ್ಸ್ ಇಂಟರ್ನ್ಯಾಷನಲ್ ಪಬ್ಲಿಕ್ ಶಾಲೆ ಆಯೋಜಿಸಿದ್ದ ವಿಶ್ವ ಪರಿಸರ ದಿನಾಚರಣೆ ಪ್ರಯುಕ್ತ ಪರಿಸರ ಜಾಗೃತಿ ಅಭಿಯಾನ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಪ್ರತಿ ವರ್ಷ ವಿಶ್ವ ಪರಿಸರ ದಿನವನ್ನ ಆಚರಿಸುವ ಮೂಲಕ ಎಲ್ಲರಲ್ಲೂ ಪರಿಸರ ಪ್ರಜ್ಞೆಯನ್ನ ಹೆಚ್ಚಿಸಲಾಗುತ್ತೆ. ವಿದ್ಯಾರ್ಥಿ ದೆಸೆಯಲ್ಲೇ ಪರಿಸರ ಕಾಳಜಿ ಹೆಚ್ಚಿಸಿಕೊಂಡ್ರೆ ಪ್ರಾಕೃತಿಕ ವಿಕೋಪ ತಾಪಮಾನವನ್ನ ಕಡಿಮೆ ಮಾಡಬಹುದು ಅಂತ ಹೇಳಿದರು.
ಹಾಗಾಗಿ ಪರಿಸರ ದಿನಾಚರಣೆ ಅಂತ ಹೇಳುವಂಥದ್ದನ್ನು ಕೇವಲ ಸಸಿ ನೆಡುವಂಥದ್ದು, ಮರ ಕಡಿಯುವಂಥದ್ದು ಇದರ ಬಗ್ಗೆ ಮಾತ್ರ ನಾವು ತೆಗೆದುಕೊಳ್ಳುವ ಎಚ್ಚರಿಕೆ ಅಂತ ನಾವು ಪರಿಭಾವಿಸದೆ, ನಮ್ಮ ಸುತ್ತಲಿರುವ ಜಗತ್ತು ನಮ್ಮ ಬದುಕಿಗೆ ಯಾವ ರೀತಿ ಪೋಷಕವಾಗಿದೆ, ಅದನ್ನು ನಾವು ಯಾವ ರೀತಿ ನಮ್ಮ ಮನಸ್ಸಿನಲ್ಲಿ ಆವಾಹಿಸಿಕೊಂಡ್ರೆ ನಾಳೆಯ ಜಗತ್ತಿಗೆ ನಾವು ಹೂವು, ಹಣ್ಣು, ನೆರಳು, ಆಶ್ರಯ ಎಲ್ಲ ಆಗಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ನೀವು ಯೋಚನೆ ಮಾಡ್ತೀರಿ ಅಂತಾದರೆ, ದಟ್ಟವಾದ ಕಾಡಿನ ನಂತರ ವಿಶಾಲವಾದ ಬಯಲನ್ನು ನೋಡ್ತೀವಿ. ವಿಶಾಲವಾದ ಬಯಲನ್ನು ನೋಡಿದ ನಂತರ ಅದರಲ್ಲಿ ಒಂದಷ್ಟು ಹಸಿರ ಸಸಿಗಳನ್ನು ನೆಡಲಿಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ಭಾರತೀಯ ಪರಂಪರೆಯನ್ನು ನಾವು ಗಮನಿಸುವಂತಹ ಸಂದರ್ಭದಲ್ಲಿ 8ನೇ ಶತಮಾನದ ಶಂಕರಾಚಾರ್ಯರಿಂದ ಪ್ರಾರಂಭವಾಕೊಂಡು ನಿನ್ನೆ ಮೊನ್ನೆಯ ತನಕ ನಾವು ನಮ್ಮ ಎಳೆಯ ಹರೆಯದವರಿಗೆ ಒಂದಷ್ಟು ಸಚ್ಚಿಂತನೆಗಳನ್ನು ಹೇಳಲಿಕ್ಕೆ, ಕಲಿಸ್ಕೊಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಎಷ್ಟು ಮಂದಿ ಅದನ್ನು ತೆಗೆದುಕೊಂಡಿದ್ದಾರೆ, ಎಷ್ಟು ಮಂದಿ ಕೇಳಿದ ರೀತಿಯಲ್ಲಿ ಮತ್ತೆ ಬಿಟ್ಟು ಬಿಟ್ಟಿದ್ದಾರೆ, ಇದರ ನಿಜವಾದ ಅರಿವು ನಮಗಿಲ್ಲ. ಆದರೆ ನಾವು ನಮ್ಮ ಒಂದು ಕರ್ತವ್ಯವನ್ನು ಅರ್ಥ ಮಾಡ್ಕೋಬೇಕಾಗ್ತದೆ.
ಇದೇ ಸಂದರ್ಭದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಂದ ಪರಿಸರ ಅಭಿಯಾನ ಕುರಿತು ಜಾಗೃತಿ ಭಾಷಣ, ಪರಿಸರ ಸಂದೇಶ ಗೀತೆಗಳಿಗೆ ನೃತ್ಯ, ಮರ ಗಿಡ ಕುರಿತ ವೇಷಭೂಷಣ ಕಾರ್ಯಕ್ರಮ ನಡೆಯಿತು. ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿನಿ ಅಮೂಲ್ಯ ಮತ್ತು ಮುಖ್ಯ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸಿದ ತಂಗಮಣಿ ಅವರನ್ನ ಗಣ್ಯರು ಪುರಸ್ಕಾರ ನೀಡಿ ಅಭಿನಂದಿಸಿದರು.
ಪ್ರತಿಭಾ ವೇದಿಕೆ ಕಡೆಯಿಂದ ನಮ್ಮ ಅಮೂಲ್ಯ ಅವರವರಿಗೆ 1,000 ನಗದು ಬಹುಮಾನ.
ನಾನು ಹಡೆದವ್ವ ಹೆಸರು ಪ್ರಕೃತಿ ಮಾತೆ, ಅನುಗಾಲ ಮಾಡಿದವಳು ಹರಸಿಯಂತೆ.
ನಾನು ಹಡೆದವ್ವ ಹೆಸರು ಪ್ರಕೃತಿ ಮಾತೆ.
Around us. I feel immensely raptured to hand over this wonderful opportunity to Miss Vijaya, the audience.
ಕಾರ್ಯಕ್ರಮದಲ್ಲಿ ಡ್ಯಾಫೋಡಿಲ್ಸ್ ಶಾಲೆಯ ಕಾರ್ಯದರ್ಶಿ ಸುಜಾತ ಕೃಷ್ಣ, ಡ್ಯಾಫೋಡಿಲ್ಸ್ ಶಾಲೆಯ ಸಿಇಒ ದೀಪ್ತಿ ಕೃಷ್ಣ, ಪ್ರತಿಭೆ ವೇದಿಕೆ ಅಧ್ಯಕ್ಷ ಎಸ್ ರಾಜರತ್ನಂ, ಮುಖ್ಯ ಶಿಕ್ಷಕಿ ನಯನ ಹಾಗೂ ಶಿಕ್ಷಕಿಯರ ವೃಂದ ಹಾಜರಿದ್ದರು. ಮೈಸೂರಿನ ಆಕಾಶ್ ಎಜುಕೇಷನಲ್ ಸರ್ವಿಸಸ್ ಲಿಮಿಟೆಡ್ ಎಇಎಸ್ಎಲ್ನ ನಾಲ್ಕು ವಿದ್ಯಾರ್ಥಿಗಳು ನೀಟ್ ಯುಜಿ 2024ರಲ್ಲಿ ಟಾಪ್ ಸ್ಕೋರರ್ ಆಗಿದ್ದಾರೆ. ಮೈಸೂರು ಪರೀಕ್ಷಾ ಪೂರ್ವ ಸಿದ್ಧತಾ ಸೇವೆಗಳಲ್ಲಿ ರಾಷ್ಟ್ರೀಯ ನಾಯಕರಾದ ಆಕಾಶ್ ಎಜುಕೇಷನಲ್ ಸರ್ವಿಸಸ್ ಲಿಮಿಟೆಡ್ ಪ್ರತಿಷ್ಠಿತ ನೀಟ್ ಯುಜಿ 2024ರ ಪರೀಕ್ಷೆಯಲ್ಲಿ 700 ಮತ್ತು ಅದಕ್ಕಿಂತ ಹೆಚ್ಚಿನ ಅಂಕಗಳನ್ನು ಗಳಿಸಿದ ಮೈಸೂರಿನ ನಾಲ್ಕು ವಿದ್ಯಾರ್ಥಿಗಳ ಅತ್ಯುತ್ತಮ ಸಾಧನೆಯನ್ನ ಹೆಮ್ಮೆಯಿಂದ ಘೋಷಿಸಿದೆ. ಜಾಗತಿಕವಾಗಿ ಅತ್ಯಂತ ಕಠಿಣ ಪ್ರವೇಶ ಪರೀಕ್ಷೆಗಳಲ್ಲಿ ಒಂದೆಂದು ವ್ಯಾಪಕವಾಗಿ ಪರಿಗಣಿಸಲ್ಪಟ್ಟಿರುವಂತಹ ನೀಟ್ಗೆ ತಯಾರಿಯನ್ನು ನಡೆಸುವುದಕ್ಕೆ ವಿದ್ಯಾರ್ಥಿಗಳು ಎಇಎಸ್ಎಲ್ನ ತರಗತಿಯ ಕಾರ್ಯಕ್ರಮಕ್ಕೆ ಸೇರಿಕೊಂಡ್ರು. ಪರಿಕಲ್ಪನೆಗಳ ಕಠಿಣ ತಿಳುವಳಿಕೆ ಮತ್ತು ಶಿಸ್ತುಬದ್ಧ ಅಧ್ಯಯನ ವೇಳಾಪಟ್ಟಿಗೆ ಕಟ್ಟುನಿಟ್ಟಾದ ಅನುಸರಣೆಗೆ ಅವರು ತಮ್ಮ ಗಮನಾರ್ಹ ಯಶಸ್ಸಿಗೆ ಕಾರಣರಾಗಿದ್ದಾರೆ.
Previous years, this year also we got very good results in our NEET examination because of our students' efforts as well as our teachers' efforts also. But this year some special result is also there. Like last year, we got a city best rank and a district best rank also with a 676 marks last year. But this year out of 720, our children got 715 marks also. It's a fantastic result. But not only our city result, which our Deepak sir said, not only our city result, even countrywide also, our Akash Institute got fantastic results, sir. 720 out of 720, total 21 students are there from our Akash Institute. 720 out of 720. And first time in the history of a NEET examination, they introduced a ranking like 1.01, 1.02, 1.03, because many students got 720 out of 720. So countrywide, a total 67 students got 720 out of 720. In that, 21 students are from Akash Institute only. So what I would like to tell everyone is competition is increasing. Accordingly, our students' efforts are also increasing. So we are very happy to say, like in our Mysore city as well as in our Mysore district, Akash Institute is consistently producing results.
ಎರಡಕ್ಕೂ ಆಕಾಶ್ ನಮಗೆ ಸಹಾಯ ಮಾಡಿದ್ದಕ್ಕಾಗಿ ನಾವು ಕೃತಜ್ಞರಾಗಿರ್ತೇವೆ. ಆದರೆ ಎಇಎಸ್ಎಲ್ನಿಂದ ವಿಷಯ ಮತ್ತು ತರಬೇತಿಗಾಗಿ ನಾವು ಕಡಿಮೆ ಅವಧಿಯಲ್ಲಿ ವಿವಿಧ ವಿಷಯಗಳಲ್ಲಿ ಅನೇಕ ಪರಿಕಲ್ಪನೆಗಳನ್ನು ಗ್ರಹಿಸಲು ಸಾಧ್ಯವಾಗಲಿಲ್ಲ ಅಂತ ವಿದ್ಯಾರ್ಥಿಗಳು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ನನ್ನ ಹೆಸರು ಪ್ರಥಮ್ ಎನ್ ಗೌಡ ಅಂತ. ನಾನು ಕೂಡ 10th ಸ್ಟ್ಯಾಂಡರ್ಡಲ್ಲೇ ಆಕಾಶ್ ಜಾಯ್ನ್ ಆಗಿದ್ದು. ಆ್ಯಕ್ಚುಲಿ ನನ್ನ ಫ್ರೆಂಡ್ಸ್ ಇಲ್ಲಿ ಜಾಯ್ನ್ ಆಗಿ ಒಳ್ಳೊಳ್ಳೆ ರ್ಯಾಂಕ್ಸ್ ತೊಗೊಂಡಿದ್ರು. ಸೊ ನಾನು ಕೂಡ ಇಲ್ಲೇ ಜಾಯ್ನ್ ಆದೆ. ಅಂದರೆ ಆಕಾಶ್ಗೆ ಒಳ್ಳೆ ಹೆಸರಿತ್ತು ಆವಾಗಿಂದಲೇ. ಸೊ ಮತ್ತು ನನ್ನ ಫ್ರೆಂಡ್ಸ್ ಕೂಡ ಒಳ್ಳೊಳ್ಳೆ ರ್ಯಾಂಕ್ ಬಂದಿತ್ತು. ಸೊ ಇಲ್ಲಿ ಜಾಯಿನ್. ಈಗ 10th to 11th ತುಂಬ ದೊಡ್ಡ ಗ್ಯಾಪ್ ಇದೆ ಆ್ಯಕ್ಚುಲಿ. ಅಂದರೆ ಸಿಲೆಬಸ್ ಸ್ವಲ್ಪ ಕಷ್ಟ ಆಗುತ್ತೆ ಜಾಸ್ತಿ. ಸೊ ಇನಿಷಿಯಲಿ ಸ್ವಲ್ಪ ಕಷ್ಟ ಆಗುತ್ತೆ ಎಲ್ಲ ಕಲ್ತ್ಕೊಳ್ಳೋಕ್ಕೆ. ಆದರೆ ಹೋಗ್ತಾ ಹೋಗ್ತಾ 12thಲ್ಲಿ ತುಂಬ ಈಸಿ ಆಗ್ಬಿಡುತ್ತೆ, ಯಾಕೆಂದರೆ ಅಲ್ಲಿ ಅಭ್ಯಾಸ ಆಗ್ಬಿಟ್ಟಿರ್ತೀವಿ ನಾವು.
Everyone, I'm Piyush Yadav. I joined Aakash in 11th standard and I was aiming for NEET to become a doctor to be specific. And first of all, I would like to thank all the teachers here and the staffs who were really supportive and provided with me all the support and guidance.
ನಮಸ್ಕಾರ, ನನ್ನ ಹೆಸರು ಭಾರ್ಗವ ಭಟ್. ನಾನು ಆಕಾಶ್ ಇನ್ಸ್ಟಿಟ್ಯೂಟಲ್ಲಿ 10ನೇ ಕ್ಲಾಸಿಂದ ಓದ್ತಾ ಇದ್ದೀನಿ. 10ನೇ ಕ್ಲಾಸಲ್ಲಿ ಸುಮ್ಮನೆ ಒಂದು ಕಾಂಪಿಟೇಟಿವ್ ಎನ್ವೈರ್ಮೆಂಟ್ನ ಎಕ್ಸ್ಪೀರಿಯನ್ಸ್ಗಂತ ಜಾಯಿನ್ ಮಾಡಿದ್ದೆ. ಮತ್ತು 11th 12thಲ್ಲಿ ನೀಟ್ಗೆ ಓದೋಣ ಅಂತ ಜಾಯಿನ್ ಮಾಡಿದೆ. ಅಪ್ಪ ಅಮ್ಮ ಇಬ್ಬರು ಯಾವತ್ತೂ ಹೇಳ್ತಾ ಇದ್ರು ನಾನು ಒಂದು ಫ್ಯಾಮಿಲಿಯಲ್ಲಿ ಡಾಕ್ಟರ್ ಆಗಬೇಕು ಅಂತ. ಸೊ ಅದಕ್ಕೆ ನಾನು ಡಿಸೈಡ್ ಮಾಡಿದೆ ನೀಟ್ಗೆ ಫೋಕಸ್ ಮಾಡ್ತೀನಿ ಅಂತ.
ಲಕ್ಷ್ಮಿ ಅಂತ. ನಾನು ಈಗ ಫಸ್ಟ್ PU ಇಂದ ಸೇರ್ಕೊಂಡೆ ಇಲ್ಲ ಆಕಾಶ್ಗೆ ಅಂತ. ನನ್ಗೆ ಎಲ್ಲಿ ಸೇರ್ಕೋಬೇಕನ್ನೋ ಐಡಿಯಾನೇ ಇರಲಿಲ್ಲ. ಯಾವಾಗಲೂ ಆಕಾಶ್ ಅವ್ರು ಫೋನ್ ಮಾಡಿ ಮಾಡಿ ಹಿಂಸೆ ಕೊಡೋರು, ಸೇರ್ಕೊಳ್ಳಿ ಸೇರ್ಕೊಳ್ಳಿ ಅಂತ. ಅದೇ ನಾನು ಲೇಟ್ ಅಡ್ಮಿಷನ್ ಆಗಿದೆ. ಆದರೆ ಇವಾಗ ಇದು ರಿಸಲ್ಟ್ಸ್ ಎಲ್ಲ ನೋಡಾದ್ಮೇಲೆ ನಾನು ಒಳ್ಳೆ ಚಾಯ್ಸೇ ಮಾಡಿದೆ ಅಂತ ಅನಿಸ್ತಾ ಇದೆ ನನಗೆ. ಮೈಸೂರಲ್ಲಿ ನಮ್ಮ ಆಕಾಶಿಂದನೇ ಜಾಸ್ತಿ ಬೆಟರ್ ರಿಸಲ್ಟ್ಸ್ ಅಂತ ಬಂದಾದ್ಮೇಲೆ ಏನೂ ರಿಗ್ರೆಟ್ಸ್ ಇಲ್ಲ ಇಲ್ಲಿ ಸೇರ್ಕೊಂಡಾದ್ಮೇಲೆ ನನಗೆ.
ಇನ್ನು ಅಸಾಧಾರಣ ಸಾಧನೆಗಾಗಿ ವಿದ್ಯಾರ್ಥಿಗಳನ್ನು ಅಭಿನಂದಿಸಿದ ಆಕಾಶ್ ಎಜುಕೇಷನಲ್ ಸರ್ವಿಸಸ್ ಲಿಮಿಟೆಡ್ನ ಮುಖ್ಯ ಶೈಕ್ಷಣಿಕ ಮತ್ತು ವ್ಯವಹಾರ ಮುಖ್ಯಸ್ಥರಾದ ಶ್ರೀ ಶ್ರೀ ಧೀರಜ್ ಕುಮಾರ್ ಮಿಶ್ರಾ ಅವರು ವಿದ್ಯಾರ್ಥಿಗಳನ್ನು ಈ ಸಂದರ್ಭದಲ್ಲಿ ಅಭಿನಂದಿಸಿದರು.
Okay sir.
Deepika Gollapalli ಅವರು 685, 725. Congratulation.
You have to get adjusted to it and you should be consistent throughout the whole 2 years.
Mysuru ನಗರ ಮತ್ತು ಮೈಸೂರು ಜಿಲ್ಲೆಯ ಒಂದು ಟಾಪರ್ ಆಗಿ ಭಾರ್ಗವ್ ಭಟ್ ಅವರು 715 ಅಂಕಗಳೊಂದಿಗೆ ಹೊರಹೊಮ್ಮಿದ್ದಾರೆ. ಕಂಗ್ರ್ಯಾಚುಲೇಷನ್, ಅಭಿನಂದನೆಗಳು ಭಾರ್ಗವ್.
ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಮೈಸೂರಿನ ವಸಂತ ಮಹಲ್ ಡಯಟ್ ಆವರಣದಲ್ಲಿ ಸಸಿ ನೆಟ್ಟು ಗಿಡಕ್ಕೆ ನೀರೆರೆಯುವ ಮೂಲಕ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿರುವ ರೇವಣ್ಣ ಅವರ ಹುಟ್ಟುಹಬ್ಬ ಇದ್ದ ಕಾರಣ ಪರಿಸರ ದಿನಾಚರಣೆ ಹಾಗೂ ಅವರ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಡಯಟ್ ಸರ್ಕಾರಿ ನೌಕರರು ಹಾಗೂ ರೇವಣ್ಣ ಅವರ ಸ್ನೇಹಿತರು ಶುಭಾಶಯ ಕೋರಿದ್ರು. ನಂತರ ಸಿಹಿ ವಿತರಣೆ ಮಾಡಿದ್ರು.
ವಿಶ್ವಾದ್ಯಂತ ಪರಿಸರ ದಿನಾಚರಣೆ ಆಗಿರ್ತದೆ. ಆದ್ದರಿಂದ ನಮ್ಮ ತಂದೆ ತಾಯಿಗಳೇನು ಇವತ್ತು ವಿಶ್ವ ಪರಿಸರ ದಿನಾಚರಣೆ ಅಂತ ಗೊತ್ತಿರೋದಿಲ್ಲ. ಏನೋ 5 ದಿನ ಬಿಟ್ಟರಿಂದ ವಿಶ್ವ ಪರಿಸರ ದಿನಾಚರಣೆಯಿಂದ ಇವತ್ತು ಗಿಡಗಳ ಮರಗಳ ನೆಟ್ಟಿ ವಿಶ್ವದಲ್ಲಿ ಒಂದು ಹಸಿರು ಕ್ರಾಂತಿಯನ್ನು ಮಾಡಬೇಕಂತ ಒಂದು ದಿನವಾಗಿರ್ತದೆ. ಆ ದಿನದಿಂದ ಇವತ್ತೊಂದು ಜನ್ಮ ದಿನಾಚರಣೆ ಆಗಿರ್ತದೆ. ಆದ್ದರಿಂದ ನಮ್ಮ ಹಿತೈಷಿಗಳು, ನಮ್ಮ ಸ್ನೇಹಿತರು, ನಮ್ಮ ಎಲ್ಲ ಶಿಷ್ಯಂದಿರೆಲ್ಲ ಈ ಒಂದು ದಿನ ನಮ್ಮನ್ನು ಶುಭ ಹಾರೈಸಿ ಕೋರುತ್ತಾರೆ. ಆದರೆ ಏನಪ್ಪ ಅಂದರೆ ಈ ದಿನ 2023, 2020, 24, 25 ಸಾಲಿನಲ್ಲಿ ನಾನು 23, 24ರಿಂದ ಡಯಟ್ನಲ್ಲಿ ಗಿಡಗಳನ್ನು ನೆಡುವಂಥ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಆ ಪರಿಸರ ದಿನಾಚರಣೆ ಮತ್ತು ನನ್ನ ಜನ್ಮ ದಿನಾಚರಣೆಗೆ ಒಂದು ವಿಶೇಷವಾದಂಥ ಒಂದು ಮಾನ್ಯತೆ ಇರೋದ್ರಿಂದ ಆ ಒಂದು ಪ್ರಯುಕ್ತ ನಾನು ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಗಿಡಗಳ ನೆಡುವ ಮೂಲಕ ನನ್ನ ಜನ್ಮ ದಿನಾಚರಣೆಯನ್ನು ಆಚರಿಸ್ಕೊತಾ ಇದ್ದೀನಿ.
ಈ ಒಂದು ಪರಿಸರ ಸಂರಕ್ಷಣೆಗೋಸ್ಕರವಾಗಿ ಮತ್ತು ಸಂಸ್ಥೆಯ ಅಭಿವೃದ್ಧಿಗೋಸ್ಕರವಾಗಿ ಇರಲಿ ಎಂಬುದಾಗಿ ಆಶಿಸ್ತಾ, ಇಂತಹದ್ದೇ ಒಂದು ಸುಂದರ ಪರಿಸರದಲ್ಲಿ ನಾವೆಲ್ಲ ಬದುಕಬೇಕು ಅಂತಂತಂದರೆ ನಾವೆಲ್ಲರೂ ಕೂಡ ಪರಿಸರ ಸಂರಕ್ಷಣೆ ವಿಷಯದಲ್ಲಿ ಕಾರ್ಯೋನ್ಮುಖರಾಗಬೇಕು ಮತ್ತು ಮತ್ತು ತಮ್ಮ ನಮ್ಮೆಲ್ಲರ ಒಂದು ಕಾಳಜಿಯನ್ನು ವ್ಯಕ್ತಪಡಿಸಬೇಕು ಎಂಬುದಾಗಿ ನಾನು ಆಶಿಸ್ತೇನೆ.
ಅದೇ ಇವತ್ತು ವಿಶ್ವ ಪರಿಸರ ದಿನ ಆದ್ದರಿಂದ ಗಿಡ ನೆಡುವ ಮೂಲಕ ಅವರು ಎಲ್ಲ ಕಡೆಯೂ ಅಷ್ಟೇ ಅವರು ಹುಟ್ಟುಹಬ್ಬನ ಆಚರಿಸ್ಕೊತಾರೆ. ಅವ್ರು ಎಲ್ಲೇ ಇರಲಿ, ಎಲ್ಲಿ ಕೆಲಸ ಮಾಡ್ತಿರಲಿ, ಏನು ಮಾಡ್ತಿದ್ರು ಅವರು ಗಿಡ ನೆಡೋ ಮೂಲಕ ಅವರು ಹುಟ್ಟುಹಬ್ಬನ ಆಚರಣೆ ಮಾಡ್ಕೋತಾರೆ. ಅದನ್ನು ಪೋಷಿಸಿ ಅದನ್ನು ಬೆಳ್ಸೋಗಂಟ ಅದನ್ನು ಇದು ಮಾಡಿ ಅವರು ಎಲ್ಲರೂ ಚೆನ್ನಾಗಿರಲಿ ಅಂತ ಬಯಸ್ತಾರೆ ಅವ್ರಿಗೆ.
ಈ ಸಂದರ್ಭದಲ್ಲಿ ಪ್ರಾಂಶುಪಾಲರಾದ ನಾಗರಾಜಯ್ಯ, ಅಮಿತ್, ಲೆಕ್ಕಾಧಿಕಾರಿ ಮಧು, ಸೂಪರಿಂಟೆಂಡೆಂಟ್ ಮಹೇಶ್, ಕಲ್ಪನಾ, ಸ್ನೇಹಿತರಾದ ವಿಶ್ವನಾಥ್, ರಮೇಶ್, ರಾಮಪ್ಪ ಸೇರಿದಂತೆ ಡಯಟ್ನ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.